ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಒಂದು ಸ್ವಲ್ಪ ಕ್ಲಾರಿಟಿ ಇರೋದಿಲ್ವೇನೋ, ಈ ವಿಡಿಯೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಬಿಡಿ, ನೆಕ್ಸ್ಟ್ ವಿಡಿಯೋಗೆ ಸರಿ ಹೋಗುತ್ತೆ. ನಿನ್ನೆನೇ ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ಆದರೆ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ವಾಯ್ಸು ಇದಕ್ಕಿಂತ ಕೆಟ್ಟದಾಗಿತ್ತು, ವಾಯ್ಸೇ ಬರ್ತಾ ಇರಲಿಲ್ಲ. ಇನ್ನು ಆ ವಾಯ್ಸ್ ಇಟ್ಕೊಂಡು ಹೆಂಗೆ ವಾಯ್ಸ್ ಓವರ್ ಕೊಡೋದು, ಚೆನ್ನಾಗಿರೋದಿಲ್ಲ ಅಂತಂದ್ಬಿಟ್ಟು ಫುಲ್ ರೆಸ್ಟ್ ಮಾಡಿಬಿಟ್ಟು ನಾಳೆ ಹಾಕಿದ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಈ ವೆದರ್ ಚೇಂಜ್ ಆಗ್ತಾ ಇರಬೇಕಾದ್ರೆ ಎಲ್ಲರಿಗೂ ಒಂದು ಸ್ವಲ್ಪ ಹೆಲ್ತಲ್ಲಿ ಅಪ್ಸೆಟ್ ಆಗ್ತಾ ಇರುತ್ತಲ್ವಾ, ಅದೇ ರೀತಿಯಾಗಿ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು ಅಷ್ಟೇ. ಇನ್ನೀಗ ವಿಡಿಯೋಗೆ ಬಂದರೆ ಸಂಡೇ ಮಾರ್ನಿಂಗ್ ಟಿಫನ್ ತಿಂದು ಈಗ ಟೀ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಟೀ ಪುಡಿ ಖಾಲಿಯಾಗಿತ್ತು, ಟಾಲಿ ಯೂನಿಟಲ್ಲಿ ಟೀ ಪುಡಿಯನ್ನು ತಗೊಂಡು ಇವಾಗ ಬಾಕ್ಸ್ ಒಳಗಡೆ ಹಾಕ್ತಾ ಇದ್ದೀನಿ. ನಾನು ಬಾಕ್ಸ್ನ ನಿನ್ನೆನೇ ವಾಶ್ ಮಾಡಿ ಇಟ್ಟಿದ್ದೆ, ಮೇಲ್ಗಡೆ ಇಟ್ಬಿಟ್ಟಿದ್ದೆ. ನಾಳೆ ಟೀ ಮಾಡಬೇಕಾದ್ರೆ ಟೀ ಪುಡಿಯನ್ನು ಬಾಕ್ಸ್ ಒಳಗಡೆ ಹಾಕಿದ್ರೆ ಆಯಿತು ಅಂತಂದ್ಬಿಟ್ಟು ಇಟ್ಟಿದ್ದೆ. ಇವಾಗ ಬಾಕ್ಸ್ಗೆ ಹಾಕ್ಕೊಂಡು ಟೀ ಮಾಡಿ ಕುಡಿದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಶಿಂಕ್ನೆಲ್ಲ ತೊಳೆದು ಆಮೇಲೆ ತರಕಾರಿ ಅಂಗಡಿಗೆ ಹೋಗಿ ತರಕಾರಿಗಳನ್ನೆಲ್ಲ ತೊಗೊಂಬಂದಿದ್ದೀವಿ. ಇವತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಸಂಜೆ ಸಿಕ್ಸ್ ತರ್ಟಿಗೆ potluck party ಪ್ಲಾನಿಂಗ್ ಅಂತ ಮಾಡ್ಕೊಂಡಿದ್ವಿ. ಅಂದರೆ ಗೆಟ್ ಟುಗೆದರ್ ಪ್ಲಾನಿಂಗ್ ಅಂತ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಒಂದೊಂದು ಮನೆಯವರು ಒಂದು ಎರಡೆರಡು ರೆಸಿಪಿನ ಮಾಡ್ಕೊಂಬರ್ಬೇಕು ಅಂತಂದ್ಬಿಟ್ಟು ಎಲ್ಲ ಮಾತುಕತೆ ಮಾಡ್ಕೊಂಡಿದ್ವಿ. ಇವಾಗ ನನ್ನ ಅಡುಗೆ ಬಂದ್ಬಿಟ್ಟು ಗೋಬಿ ಮಂಚೂರಿಯನ್ನು ಮತ್ತು ವೆಜ್ ಕೂರ್ಮ ಇವೆರಡು ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಆ ಅಡುಗೆಗಳಿಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ಹೊರಗಡೆ ಹೋಗಿ ತಗೊಂಬಂದಿದ್ದೀವಿ. ಒಂದು ವಾರದಿಂದ ಈ potluck party ಪ್ಲಾನಿಂಗ್ ಅಂತ ಮಾಡ್ತಾ ಇದ್ವಿ, ಮಾತುಕತೆ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಇನ್ನು ಒಂದು ಏನಿಲ್ಲ ಅಂತಂದ್ರು ಫಾರ್ಟಿ ಮೆಂಬರ್ಸ್ ಆದರೂ ಜಾಯಿನ್ ಆಗ್ತಾರೆ ಅಂತಂದ್ಬಿಟ್ಟು ಅಂದಾಜು ಮಾಡ್ತಾ ಇದ್ವಿ. ಅಷ್ಟು ಜನಕ್ಕೆ ಹೆಂಗಪ್ಪ ಅಡುಗೆಗಳನ್ನು ಮಾಡೋದು ಅಂತಂದ್ಬಿಟ್ಟು ನನಗೆ ಶಾಕ್ ಆಗ್ಬಿಡ್ತು. ಆಮೇಲೆ ಅವರು ಹೇಳ್ತಾ ಇದ್ರು, ಇಲ್ಲ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ, ಪರವಾಗಿಲ್ಲ, ಸುಮಾರಷ್ಟು ರೆಸಿಪಿಗಳಿರುತ್ತಲ್ವ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾರಲ್ವ, ಏನು ತೊಂದರೆ ಇಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಅಂತ ಹೇಳ್ತಾ ಇದ್ರು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಗೋಬಿ ಮಂಚೂರಿಯನ್ನು ಮತ್ತು ವೆಜ್ ಕೂರ್ಮ ಇವೆರಡು ತಗೊಂಡಿದ್ದೆ. ಆದರೂ ಸಹಿತ ನನ್ನ ಅಳತೆ ಪ್ರಕಾರ ಒಂದು ಹತ್ತು ಜನಕ್ಕಾದರೂ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಅಂದ್ಕೊಂಡೆ. ಏಕೆಂದರೆ ಮದುವೆ ಆದಮೇಲಿಂದ ನಮ್ಮಿಬ್ಬರಿಗೆ ಅಡುಗೆಗಳನ್ನು ಮಾಡಿಕೊಂಡು ಮಾಡಿಕೊಂಡು ನನಗೆ ಅದು ಅಭ್ಯಾಸ ಆಗಿಬಿಟ್ಟಿತ್ತು. ಮದುವೆಗೂ ಮುಂಚೆ ಮಾಡ್ತಾ ಇದ್ದೆ, ಒಂದು ಸಲಕ್ಕೆ ಒಂದು ಐದಾರು ಜನಕ್ಕೆ, ಏಳೆಂಟು ಜನಕ್ಕೆ ಈ ಥರ ಎಲ್ಲ ಮಾಡ್ತಾಯಿದ್ದೆ. ಇವಾಗ ಒಂದು ಸ್ವಲ್ಪ ಅಭ್ಯಾಸ ತಪ್ಪೋಗ್ಬಿಟ್ಟಿತ್ತು. ಹೆಂಗಪ್ಪ ಅಷ್ಟೊಂದು ಅಡುಗೆಗಳು ಮಾಡೋದು ಅಂತಂದ್ಬಿಟ್ಟು ನಾನು ಅಂದ್ಕೊಳ್ತಾ ಇದ್ದೆ. ಸರಿ ಆಯಿತು, ಮಾಡಿದ್ರೆ ಆಯಿತು ಬಿಡು, ಒಂದು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಧ್ಯಾಹ್ನ ಒನ್ ತರ್ಟಿಗೆ ಸ್ಟಾರ್ಟ್ ಮಾಡಿಕೊಂಡೆ ನಾನು ಅಡುಗೆ ಮಾಡೋದಕ್ಕೆ. ಮುಗಿಸೋಷ್ಟರಲ್ಲಿ ಸಿಕ್ಸ್ ತರ್ಟಿ ಆಯಿತು. ಇವಾಗ ನಾನು ಗೋಬಿನೆಲ್ಲ ಕಟ್ ಮಾಡಿಟ್ಕೊಂಡೆ. ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳು ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು. ಅವ್ರಿಗೆ ಬೆಳ್ಳುಳ್ಳಿಯನ್ನು ಕೊಟ್ಟಿದ್ದೆ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೋಸ್ಕರ ಅಂತಂದ್ಬಿಟ್ಟು ಅವರು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಟ್ರು. ಇವಾಗ ನಾನು ಗೋಬಿನೂ ಅಷ್ಟೇ ಎಲ್ಲ ಕಟ್ ಮಾಡಿಟ್ಕೊಂಡೆ ಗೋಬಿ ಮಂಚೂರಿಯನ್ ಮಾಡೋದಕ್ಕೋಸ್ಕರ. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ದೊಡ್ಡದಾಗಿರುವ ಬಟ್ಲಲ್ಲಿ ನೀರನ್ನು ಇಟ್ಟು, ನೀರು ಕುದಿಯೋ ಟೈಮಲ್ಲಿ ಉಪ್ಪೊಂದು ಸ್ವಲ್ಪ ಮತ್ತು ಅರಿಶಿಣದ ಪುಡಿ ಒಂದು ಸ್ವಲ್ಪ ಹಾಕಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವ ಹೂಕೋಸ್ ಪೀಸಸ್ನೆಲ್ಲ ಈ ಒಂದು ಬಿಸಿ ನೀರಲ್ಲಿ ಹಾಕ್ತಾ ಇದ್ದೀನಿ. ಯಾಕಂದರೆ ಈ ಹೂಕೋಸಲ್ಲಿ ಸಣ್ಣ ಸಣ್ಣ ಹುಳ ಏನಾದರೂ ಇತ್ತು ಅಂತಂದರೆ ಬಿಸಿ ನೀರಲ್ಲಿ ಹಾಕಿದ ತಕ್ಷಣ ಅದು ಹೋಗಿ ತಳದಲ್ಲಿ ಕುತ್ಕೊಂಡ್ಬಿಡುತ್ತೆ ಅಂತಂದ್ಬಿಟ್ಟು ಆ ಕಡೆ ಹೂಕೋಸ್ನೆಲ್ಲ ಬಿಸಿ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೆ. ನನ್ನ ಹತ್ರ ದೊಡ್ಡ ದೊಡ್ಡ ಪಾತ್ರೆಗಳು ಇಲ್ಲ, ಏನಕ್ಕೆ ಬೇಕಾಗುತ್ತೆ ಅಂತಂದ್ಬಿಟ್ಟು ನಾನು ತಗೊಳ್ಳೋದಕ್ಕೂ ಹೋಗಿರಲಿಲ್ಲ. ನನ್ನ ಹತ್ರ ಇದ್ದಿದ್ದೇ ದೊಡ್ಡ ಬಟ್ಲು ಅದೊಂದೇ ಇತ್ತು. ಅದರಲ್ಲಿ ಒಂದು ಮೂರು ಸಲ ಹಾಕಿದೆ ಈ ರೀತಿಯಾಗಿ. ಒಂದು ಐದೈದು ನಿಮಿಷ ಬಿಡಬೇಕಲ್ವ, ಹಾಗಾಗಿ ಐದೈದು ನಿಮಿಷ ಬಿಟ್ಟು ಅದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೆ. ಇವಾಗ ಆ ಕೆಲಸ ಎಲ್ಲ ಮಾಡಿದ್ದಾಯಿತು. ನೆಕ್ಸ್ಟ್ ಈಗ ಬೆಳ್ಳುಳ್ಳಿ ಮತ್ತು ಶುಂಠಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಒಂದು ದೊಡ್ಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಮಿಕ್ಸಿ ಜಾರಲ್ಲಿ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಕೊಂಡು ಅಡುಗೆಗಳಿಗೆ ಯೂಸ್ ಮಾಡಿಕೊಂಡ್ರೆ ಅಡುಗೆಗಳು ತುಂಬ ಟೇಸ್ಟಿಯಾಗಿ ಬರುತ್ತಲ್ವ, ಹಾಗಾಗಿ ನಾನು ಆದಷ್ಟು ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ವೆಜ್ ಕೂರ್ಮ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಹೂಕೋಸ್ ಪೀಸಸ್ನೆಲ್ಲ ಒಂದು ಬಟ್ಲಲ್ಲಿ ಹಾಕಿ ಸೈಡಲ್ಲಿ ಇಡ್ತಾ ಇದ್ದೀನಿ. ಇವಾಗ ಈ ಒಂದು ಹೂಕೋಸ್ ಪೀಸಸ್ಗೆಲ್ಲ ತೇಜು ಕಬಾಬ್ ಪೌಡ್ರ್ ಇರುತ್ತಲ್ವ, ಅದೊಂದು ಮೂರು ಪಾಕೆಟನ್ನು ತಗೊಂಡು ಮೂರು ಪಾಕೆಟ್ ಪುಡಿಯನ್ನು ಹಾಕ್ತಾ ಇದ್ದೀನಿ. ನನ್ನ ಹತ್ರ ತುಂಬ ದೊಡ್ಡದಾಗಿರುವಂತಹ ಬಟ್ಲು ಇರಲಿಲ್ಲ ಇನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಪ್ಲೇಟಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಆ ಪ್ಲೇಟಲ್ಲೇ ಹೂಕೋಸ್ ಪೀಸಸ್ನೆಲ್ಲ ಇಟ್ಟು ಇವಾಗ ತೇಜು ಕಬಾಬ್ ಪೌಡ್ರ್ ಹಾಕಿ ಆಮೇಲೆ ಒಂದು ಸ್ವಲ್ಪ ಇದು ಕಾರ್ನ್ಫ್ಲೋರ್ ಇತ್ತಲ್ವ, ಇದನ್ನು ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಒನ್ ಅವರ್ ಬಿಟ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಈ ಹೂಕೋಸ್ ಪೀಸಸ್ಗೆಲ್ಲ ಈ ಪೌಡ್ರೆಲ್ಲ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಆವಾಗ ನಾವು ಗೋಬಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ.
ಇಲ್ಲಿ ನಾನು ಈ ಗೋಬಿನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೆ. ನೋಡ್ತಾ ಇದ್ರೆ ಕಲ್ಲರೇ ಬರಲಿಲ್ಲ. ಏನಪ್ಪ ಇದು ರೆಡ್ ಕಲರೇ ಬರ್ತಾ ಇಲ್ಲ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ. ಆಮೇಲೆ ನನಗೆ ಫ್ಲಾಶ್ ಆಯಿತು, ಓಹೋ ಕಲರ್ ಬ್ಯಾನ್ ಮಾಡಿದಾರಲ್ವ, ಹಾಗಾಗಿನೇ ಕಲರ್ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಅಂದ್ಕೊಂಡೆ. ಸುಮಾರು ದಿನ ಆಗಿತ್ತು ಗೋಬಿ ಮಾಡಿ, ಹಾಗಾಗಿ ನನಗೆ ಅದು ನೆನಪೇ ಬರಲಿಲ್ಲ. ಒಂದು ಎರಡು ಮೂರು ನಿಮಿಷ ಆದರೂ ಯೋಚನೆ ಮಾಡ್ತಾನೇ ಇದ್ದೀನಿ ಮಿಕ್ಸ್ ಮಾಡಿಕೊಂಡು, ಏನಪ್ಪ ಇದು ಕಲರೇ ಬರಲಿಲ್ಲ, ಏನಪ್ಪ ಇದು ಕಲರೇ ಬರಲಿಲ್ಲ ಅಂತಂದ್ಬಿಟ್ಟು. ಆಮೇಲೆ ನೆನಪಾದ್ಮೇಲೆ ಓಹೋ ಕಲರ್ ಬ್ಯಾನ್ ಮಾಡಿದಾರಲ್ವಾ ಅಂತಂದ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿಟ್ಟು, ಇವಾಗ ವೆಜ್ ಕೂರ್ಮ ಮಾಡೋದಕ್ಕೋಸ್ಕರ ಇಲ್ಲಿ ಕೊಬ್ಬರಿನೆಲ್ಲ ಪೀಸಸ್ ಮಾಡಿ ಇವಾಗ ಅದೇ ಒಂದು ಮಿಕ್ಸರ್ ಜಾರ್ಗೆನೆ ಆ ಕೊಬ್ಬರಿ ಪೀಸಸ್ನೆಲ್ಲ ಹಾಕಿ ಇವಾಗ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ, ಒಂದು ಇಡಿಯಷ್ಟು. ನೆಕ್ಸ್ಟ್ ಇವಾಗ ಒಂದು ಎರಡು ಸ್ಪೂನಷ್ಟು ನಾನು ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಈ ವೆಜ್ ಕೂರ್ಮಾಗೆ ಈ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಇದಕ್ಕಿಂತ ಮುಂಚೆ ಸುಮಾರು ಸಲ ಈ ವೆಜ್ ಕೂರ್ಮ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿ ಬರ್ತಾಯಿತ್ತು. ಅದಲ್ಲದೆ ಮೀಟಿಂಗಲ್ಲಿ ಅವರು ಹೇಳಿದ ಮಾತು ಇದೆ, ನಿಮಗೆ ಯಾವ ರೆಸಿಪಿಗಳು ತುಂಬ ಚೆನ್ನಾಗಿ ಮಾಡೋದಕ್ಕೆ ಬರುತ್ತೆ, ನೀವು ಯಾವ ರೆಸಿಪಿಗಳನ್ನು ಮಾಡಿದ್ರೆ ಮನೆಯಲ್ಲಿರೋರೆಲ್ಲ ಚೆನ್ನಾಗಿದೆ ಈ ರೆಸಿಪಿ ಅಂತ ಹೇಳ್ತಾರೋ ಆ ರೆಸಿಪಿಗಳನ್ನು ಮಾಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಗೋಬಿ ಮಂಚೂರಿಯನ್ನು ಮತ್ತು ವೆಜ್ ಕೂರ್ಮನ ತಗೊಂಡಿದ್ದೆ. ಆ ಗೋಬಿ ಮಂಚೂರಿಯನ್ಗೆ ನಾನು ಒಂದು ಮೂರು ಹೂಕೋಸನ್ನು ತಗೊಂಡಿದ್ದೆ. ಅದರಲ್ಲಿ ಒಂದು ಕಾಲು ಭಾಗದಷ್ಟೇ ನಾನು ಈ ಒಂದು ವೆಜ್ ಕೂರ್ಮಾಗೆ ಹೂಕೋಸು ಪೀಸಸನ್ನು ತಗೊಂಡಿದ್ದು. ಇನ್ನು ಉಳಿದಿದ್ದೆಲ್ಲ ಗೋಬಿ ಮಂಚೂರಿಯನ್ಗೆ ಯೂಸ್ ಮಾಡಿಕೊಂಡೆ. ನೆಕ್ಸ್ಟ್ ಈಗ ಆ ಕಡೆ ಗೋಬಿ ಮಂಚೂರಿಯನ್ ಮಾಡೋದಕ್ಕೆ ಅದಕ್ಕೆಲ್ಲ ರೆಡಿ ಮಾಡಿ ಅದೊಂದು ಸ್ವಲ್ಪ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ವೆಜ್ ಕೂರ್ಮ ಮಾಡೋದಕ್ಕೆ ಕೊಬ್ಬರಿ, ಗೋಡಂಬಿ ಮತ್ತು ಗಸಗಸೆ ಅದನ್ನೆಲ್ಲ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಕೊನೆಯದಾಗಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಬೇಕು. ಕೌಂಟರ್ ಟಾಪ್ ಹತ್ರ ನಿಂತ್ಕೊಂಡು ಇಷ್ಟು ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವುಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ನನಗೆ ವಿಪರೀತ ಕಾಲು ನೋವು ಬಂದ್ಬಿಡುತ್ತೆ. ಆರಾಮಾಗಿ ಕೆಳಗಿಟ್ಕೊಂಡು ಈ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಈ ತರಕಾರಿಗಳು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಬಂದಿದ್ದೆ. ಆ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಆ ಫ್ರಿಜ್ಜಲ್ಲಿಡೋ ಇಟ್ಕೊಂಡು ಈ ತರಕಾರಿಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಆರಾಮಾಗಿ ಕೆಳಗಡೆ ಕೂತ್ಕೊಂಡು ಇವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಪ್ಲೇಟುಗಳಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಏನೇನು ತರಕಾರಿ ತೊಗೊಂಡಿದ್ದೀನಿ ಅಂತಂದರೆ ಕ್ಯಾರೆಟು, ನೌಕೋಲು, ಆಲೂಗಡ್ಡೆ, ಬೀನ್ಸು, ಬಟಾಣಿ ಮತ್ತು ಹೂಕೋಸು, ಇಷ್ಟು ತರಕಾರಿಗಳನ್ನು ತಗೊಂಡಿದ್ದೀನಿ. ಈ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಒಂದು ಪ್ಲೇಟ್ಗಳಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಹಂಗೆ ಈರುಳ್ಳಿ, ಟೊಮೊಟೊ ಹಣ್ಣು ಇವುಗಳ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಂಗೆ ಗೋಬಿ ಮಂಚೂರಿಯನ್ಗೂ ಈರುಳ್ಳಿ ಬೇಕಲ್ವಾ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಅದಕ್ಕೂ ಅಷ್ಟೇ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇವುಗಳನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ರೀಸೆಂಟಾಗಿ ನಮ್ಮ ಪಕ್ಕದ ಮನೆಯವರು ಒಂದು ಸ್ವಲ್ಪ ಕ್ಲೋಸ್ ಆಗಿದ್ದಾರೆ.
ನನ್ನ ಫ್ರೆಂಡು ಅವರ ಹಸ್ಬೆಂಡ್ ಹೇಳ್ತಾ ಇದ್ರಂತೆ, ಅವ್ರ ಕೈಯಲ್ಲಿ ಆಗುತ್ತಾ ಪಾಪ, ಅವ್ರ ಮನೇಲಿ ಇಬ್ಬರೇ ಇರೋದು, ಇಬ್ಬರಿಗೆ ಮಾಡಿಕೊಂಡು ಮಾಡಿಕೊಂಡು ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಏನಿಲ್ಲ ಅಂತಂದ್ರೂ ಒಂದು ಹತ್ತು ಜನಕ್ಕಾದ್ರೂ ವೆಜ್ ಕೂರ್ಮ ಮತ್ತು ಗೋಬಿ ಮಂಚೂರಿಯನ್ ಮಾಡಬೇಕಾಗುತ್ತಲ್ವಾ ಅಂತಂದ್ಬಿಟ್ಟು ಹೇಳಿದ್ರಂತೆ. ಅದಕ್ಕೆ ಮೊನ್ನೆ ಅವರು ಹೇಳ್ತಾ ಇದ್ರು ನನ್ನ ಜೊತೆ, ನಿಮ್ಗೇನಾದರೂ ಹೆಲ್ಪ್ ಬೇಕಿದ್ರೆ ನನ್ನ ಕೇಳಿ, ನಾನು ಬಂದು ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಪಾಪ ಅವ್ರ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಅದಲ್ಲದೆ ಒಂದು ವರ್ಷದ ಮಗು ಬೇರೆ ಇದೆ. ಅವರು ಪಾಪ ಆ ಮಕ್ಕಳನ್ನ ನೋಡಿಕೊಂಡು ಎಣ್ಣೆ ಬದನೆಕಾಯಿ ರೆಸಿಪಿ ಮತ್ತು ಅವರು ಕ್ಯಾರೆಟ್ ಹಲ್ವಾ ಮಾಡ್ಕೊಂಬರ್ತೀನಿ ಅಂತ ಹೇಳಿದರು. ಆ ಎರಡು ರೆಸಿಪಿಗಳನ್ನು ಮಾಡೋಷ್ಟಲ್ಲೇ ಅವ್ರಿಗೂ ಟಯರ್ಡ್ ಆಗಿರುತ್ತೆ. ಇನ್ನು ನನಗೆ ಬಂದು ಪಾಪ ಹೆಲ್ಪ್ ಮಾಡ್ಕೊಡೋದು ಯಾಕೆ ಅಂತಂದ್ಬಿಟ್ಟು, ಇಲ್ಲ ಇಲ್ಲ ನಾನು ಮಾಡ್ತೀನಿ ಬಿಡಿ ಅಂತಂದ್ಬಿಟ್ಟು ಹೇಳಿದ್ದೆ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ಆಗಲಿಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ರೆಸಿಪಿಯನ್ನು ಮಾಡ್ಕೊಂಡು ಬನ್ನಿ, ಯಾವ ರೆಸಿಪಿ ನಿಮಗೆ ಈಸಿ ಆಗುತ್ತೋ ಆ ರೆಸಿಪಿಯನ್ನೇ ಮಾಡಿ ಅಂತಂದ್ಬಿಟ್ಟು ಹೇಳಿದರು. ನಾನು ಅಂದ್ಕೊಂಡಿದ್ದೆ ಗೋಬಿ ಸಿಕ್ಸ್ಟಿ ಫೈವ್ ಮಾಡಿಬಿಟ್ಟು ವೆಜ್ ಕೂರ್ಮ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆಮೇಲೆ ಸರಿ ಇನ್ನೇನು ಮಂಚೂರಿಯನ್ಗೆ ಇನ್ನೆಷ್ಟೊತ್ತು ಬೀಳುತ್ತೆ ಟೈಮು ಅಂತಂದ್ಬಿಟ್ಟು ಮಂಚೂರಿಯನ್ನೇ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಂಚೂರಿಯನ್ನೇ ಮಾಡಿಬಿಟ್ಟೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ವೆಜ್ ಕೂರ್ಮ ಮಾಡೋದಕ್ಕೋಸ್ಕರ ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಅಡುಗೆ ಮಾಡೋದಕ್ಕೆ ಎಲ್ಲ ಐಟಮ್ಸನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಒಂದೊಂದೇ ಐಟಮ್ಸನ್ನು ರೆಡಿ ಮಾಡಿ ರೆಡಿ ಮಾಡಿ ಹಾಕೋದು ಯಾಕೆ, ಮೊದಲಿಗೆ ಎಲ್ಲ ಐಟಮ್ಸನ್ನು ರೆಡಿ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಒಂದೇ ಸಲ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದೂವರೆಗೆ ನಾನು ಈ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಒಂದು ಮೂರು ಗಂಟೆವರೆಗೂ ಟೈಮ್ ಬಿತ್ತು. ಅಂದರೆ ಎಲ್ಲ ತರಕಾರಿಗಳನ್ನು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ಮೂರು ಗಂಟೆ ಆಯಿತು. ಆಮೇಲೆ ನಾನು ಮೂರು ಗಂಟೆಗೆ ಅಡುಗೆಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಗ್ಯಾಸ್ ಸ್ಟವ್ ಮೇಲೆ ಈ ಒಂದು ಬಿರಿಯಾನಿ ಪಾಟನ್ನು ಇಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೆ ಇನ್ನೊಂದು ಗ್ಯಾಸ್ ಸ್ಟವ್ ಮೇಲೆ ಈ ಒಂದು ಗೋಬಿ ಮಂಚೂರಿಯನ್ ಮಾಡೋದಕ್ಕೆ ಎಣ್ಣೆ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದ್ರೆ ಈ ಕಡೆ ಗೋಬಿನ ಎಣ್ಣೆ ಒಳಗಡೆ ಫ್ರೈ ಮಾಡಿಕೊಂಡು ಈ ಕಡೆ ವೆಜ್ ಕೂರ್ಮ ಮಾಡೋಣ ಅಂತಂದ್ಬಿಟ್ಟು ಒಂದೇ ಸಲ ಎರಡು ರೆಸಿಪಿನೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು, ಯಾಕಂದರೆ ಆಲ್ರೆಡಿ ಮೂರು ಗಂಟೆ ಆಗಿತ್ತು. ಗೋಬಿ ಮಂಚೂರಿಯನ್ ಮಾಡೋದಕ್ಕೆ ಗೋಬಿನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತಲ್ವಾ, ಅದಕ್ಕೆ ಸುಮಾರಷ್ಟು ಟೈಮ್ ತಗೊಳುತ್ತೆ. ಹಾಗಾಗಿ ಆ ಕಡೆ ಎಣ್ಣೆ ಕಾಯೋದಕ್ಕಿಟ್ಟು ಈ ಕಡೆ ವೆಜ್ ಕೂರ್ಮ ಮಾಡ್ತಾ ಇದ್ದೀನಿ. ಇನ್ನು ಇವಾಗ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಿತ್ತು. ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿ ಅದಾದಮೇಲೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ನಾನು ಮೊದಲಿಗೆ ಅಂದ್ಕೊಂಡಿದ್ದೆ ಈ ಒಂದು ಬಿರಿಯಾನಿ ಪಾಟ್ ತುಂಬ ವೆಜ್ ಕೂರ್ಮ ಕೊಡೋಣ ಅಂತಂದ್ಬಿಟ್ಟು, ಆದರೆ ತರಕಾರಿಗಳು ಹಾಕುವಷ್ಟರಲ್ಲೇ ಆ ಬಿರಿಯಾನಿ ಪಾಟ್ ಫುಲ್ಲು ತುಂಬೋಯ್ತು. ಆಮೇಲೆ ಮಿಕ್ಸ್ ಮಾಡೋದಕ್ಕೂ ಆಗಲಿಲ್ಲ ತರಕಾರಿಗಳನ್ನು. ನನ್ನ ಹತ್ರ ಫೈವ್ ಲೀಟರ್ಸ್ ಕುಕ್ಕರ್ ಇತ್ತು, ಅದನ್ನೇ ತಗೊಂಡು ಅದ್ರೊಳಗಡೆ ಚೇಂಜ್ ಮಾಡಿಕೊಂಡೆ ಈ ತರಕಾರಿಗಳನ್ನೆಲ್ಲ ಹಾಕಿ. ಇನ್ನು ಅದಕ್ಕೆ ನಾನು ಈ ಕೊಬ್ಬರಿ ಮತ್ತು ಗಸಗಸೆ ಗೋಡಂಬಿ ಇದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಅದನ್ನು ಹಾಕ್ತೀನಿ. ಮತ್ತು ನೀರು ಹಾಕ್ತೀನಿ, ಇನ್ನೂ ಸ್ವಲ್ಪ ಮಸಾಲೆ ಸ್ಪೈಸಸ್ ಎಲ್ಲ ಹಾಕ್ತೀನಲ್ವಾ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಷ್ಟರಲ್ಲಿ ಆ ಒಂದು ಬಿರಿಯಾನಿ ಪಾಟಲ್ಲಿ ಜಾಗ ಸಾಕಾಗೋದಿಲ್ಲ ಅಂತಂದ್ಬಿಟ್ಟು ಫೈವ್ ಲೀಟರ್ಸ್ ಕುಕ್ಕರ್ನ ತಗೊಂಡು ಇದಕ್ಕೆ ಚೇಂಜ್ ಮಾಡಿಕೊಂಡೆ.
ಇವಾಗ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು ಎರಡು ಚಿಕ್ಕ ಚಿಕ್ಕ ಸ್ಪೂನಷ್ಟು ನಾನು ಗರಂ ಮಸಾಲೆಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಹಂಗೆ ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಒಂದು ಎರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೆ ದೊಡ್ಡ ದೊಡ್ಡ ಸೈಜು, ಅದನ್ನು ಕಟ್ ಮಾಡಿ ಹಾಕಿ ಹಾಗೆ ಅಚ್ಕಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕೊನೆಯದಾಗಿ ತರಕಾರಿಗಳೆಲ್ಲ ಬೆಂದಿತ್ತು. ಇವಾಗ ಕೊಬ್ಬರಿ, ಆಮೇಲೆ ಗಸಗಸೆ, ಗೋಡಂಬಿ ಇದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈ ಒಂದು ಪೇಸ್ಟನ್ನು ಹಾಕಿಬಿಟ್ಟು ಗ್ರೇವಿ ಥಿಕ್ನೆಸ್ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಈ ಕಡೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈ ಕಡೆ ಆಗ್ತಾ ಇರಲಿ, ಆ ಕಡೆ ನಾನು ಗೋಬಿ ಮಂಚೂರಿಯನ್ ಮಾಡೋದಕ್ಕೆ ಗೋಬಿನೆಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ವೆಜ್ ಕೂರ್ಮ ಎಲ್ಲ ರೆಡಿ ಆಯಿತು. ಕೊನೆಯದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಕುಕ್ಕರನ್ನು ಕೆಳಗಡೆ ಇಳಿಸ್ಬಿಟ್ರೆ ವೆಜ್ ಕೂರ್ಮ ಅನ್ನೋದು ರೆಡಿ ಆಯಿತು. ಇನ್ನು ಗೋಬಿ ಮಂಚೂರಿಯನ್ ಒಂದು ಮಾಡೋದಿತ್ತು. ಈ ಗೋಬಿ ಮಂಚೂರಿಯನ್ ಮಾಡೋದಕ್ಕೆ ಸುಮಾರಷ್ಟು ಟೈಮ್ ತಗೊಳ್ತು. ಈ ಗೋಬಿನ ಡೀಪ್ ಫ್ರೈ ಮಾಡೋದೇ ಸಿಕ್ಕಾಪಟ್ಟೆ ಟೈಮ್ ಅನ್ನೋದು ತಗೊಳ್ತು ಅಂತ ಹೇಳ್ಬೋದು. ಇನ್ನು ಆ ಕಡೆ ಗೋಬಿನೆಲ್ಲ ಡೀಪ್ ಫ್ರೈ ಮಾಡ್ತಾ ಮಾಡ್ತಾ ಈ ಕಡೆ ಮನೆ ಕೆಲಸಗಳನ್ನೆಲ್ಲ ಹಂಗೆ ಮುಗಿಸ್ಕೊಳ್ತಾ ಬರ್ತಾ ಇದ್ದೀನಿ. ಇವಾಗ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಒಂದು ಮರದಲ್ಲಿ ವೆಟ್ ಕಸ, ಒಂದು ಮರದಲ್ಲಿ ಡ್ರೈ ಕಸ ಅಂತ ಇಟ್ಟಿದ್ದೆ. ಈ ಕಸನೆಲ್ಲ ಇವಾಗ ಒಂದು ಡ್ರೈ ಕಸ ಕವರು, ವೆಟ್ ಕಸ ಕವರಲ್ಲಿ ತುಂಬಿಸಿ ಇಡ್ತಾ ಇದ್ದೀನಿ. ಹಂಗೆ ಆ ಕಡೆ ಪಾತ್ರೆಗಳನ್ನು ವಾಶ್ ಮಾಡ್ತಾ ಇದ್ದೀನಿ. ಹಂಗೆ ಫ್ಲೋರ್ ಎಲ್ಲ ಕಸ ಗುಡಿಸ್ಬಿಟ್ಟೆ. ಈ ಥರ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಆ ಫ್ಲೋರ್ ಮೇಲೆ ಕಸ ಅನ್ನೋದು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಹಂಗಂಗೆ ನಾನು ಆ ಕೆಲಸಗಳನ್ನು ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಈ ಕೆಲಸಗಳೆಲ್ಲ ಮುಗಿಯೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಮತ್ತು ನಾನು ರೆಡಿಯಾಗಿ ಹೋಗೋದಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ. ಸಿಕ್ಸ್ ತರ್ಟಿಗೆ ಎಲ್ಲ ಕೆಲಸ ಮುಗಿಸ್ಬಿಡ್ಬೇಕು ಅಂತಂದ್ಬಿಟ್ಟು ನಾನು ಒನ್ ಬೈ ಒನ್ ಬೈ ಆ ಕೆಲಸಗಳನ್ನು ಮಾಡ್ಕೊಳ್ತಾ ಹಾಗೆ ಈ ಕಡೆನೂ ಈ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಆ ಕೆಲಸಗಳೆಲ್ಲ ಮುಗೀತು. ಈಗ ಕೊನೆಯದಾಗಿ ಗೋಬಿ ಡೀಪ್ ಫ್ರೈ ಮಾಡೋದಕ್ಕೆ ಆ ಕಡೆ ಇಟ್ಬಿಟ್ಟು ಇನ್ನು ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಈ ಕಡೆ ನಾನು ಹಂಗೆ ಮಂಚೂರಿಯನ್ ಮಾಡೋದಕ್ಕೆ ಕಡಾಯಿ ಒಳಗಡೆ ಈ ಕಡೆ ಹಂಗೆ ಸಾಸ್ನು ರೆಡಿ ಮಾಡ್ಕೊಂಡ್ಬಿಟ್ಟೆ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಲೇಟ್ ಆಗಿಬಿಟ್ಟಿತ್ತು, ಆರು ಕಾಲು ಆಗಿಬಿಟ್ಟಿತ್ತು ಎಲ್ಲ ಕೆಲಸ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ. ಅದಕ್ಕೆ ನಾನು ಇನ್ನೊಂದು ಕಡೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಸಲ ಗೋಬಿ ಅನ್ನೋದು ಡೀಪ್ ಫ್ರೈ ಆಗೋದಿತ್ತು. ಇನ್ನೇನು ಈ ಕಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ, ಅದನ್ನು ತೆಗೆದು ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ ಅಲ್ವಾ ಅಂತಂದ್ಬಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಗೋಬಿನೂ ರೆಡಿ ಮಾಡಿ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಂಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಬಿದ್ದಿದ್ದು ಬಿದ್ದಿದ್ದ ಪಾತ್ರೆಗಳೆಲ್ಲ ಹಂಗಂಗೆ ಹಂಗಂಗೆ ಉಜ್ಜಿಟ್ಬಿಡ್ತಾ ಇದ್ದೆ. ಜಾಸ್ತಿ ಪಾತ್ರೆಗಳಾದಷ್ಟು ಅಲ್ಲಿ ಉಜ್ಜೋದಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ಎಷ್ಟೊಂದು ಪಾತ್ರೆಗಳು ಬಿದ್ದಿದೆಯಾ ಅಂತ ಅನ್ಸ್ಬಿಡುತ್ತೆ ಅಂತಂದ್ಬಿಟ್ಟು ಹಂಗಂಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಬಿಡ್ತಾ ಇದ್ದೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿ ನೋಡ್ತಾ ಇರ್ಬೋದು, ವೆಜ್ಜು ಕೂರ್ಮ ಈ ರೀತಿಯಾಗಿ ಮಾಡಿದ್ದೀನಿ. ಮತ್ತು ಗೋಬಿ ಮಂಚೂರಿಯನ್ ಅನ್ನೋದು ಈ ರೀತಿಯಾಗಿ ಮಾಡಿದ್ದೀನಿ. ಮತ್ತು ನಾನು ಈ ಒಂದು ಬಿರಿಯಾನಿ ಪಾಟ್ಗೆ ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ವೆಜ್ ಕೂರ್ಮ ಅನ್ನೋದು ಉಳಿದಿದೆ, ಒಂದು ಇಬ್ಬರಿಗಾಗಷ್ಟು ಉಳಿದಿತ್ತು. ಸರಿ, ಇದೇನಾದರೂ ಒಂದು ವೇಳೆ ಖಾಲಿ ಆಯಿತು ಅಂತಂದರೆ ಅದನ್ನು ತಗೊಂಡೋಗಿ ಕೊಟ್ಬಿಡೋಣ ಅಂತಂದ್ಬಿಟ್ಟು ಉಳಿಸ್ಕೊಂಡೆ. ಯಾಕಂದರೆ ಇದಕ್ಕೆ ಜಾಸ್ತಿ ಆಗುತ್ತೆ, ಪ್ಲೇಟೆಲ್ಲ ಮುಚ್ಚೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಫಸ್ಟಿಗೆ ಇದ್ರ ತುಂಬ ಹಾಕ್ಬಿಟ್ಟೆ. ಆಮೇಲೆ ಪ್ಲೇಟ್ ಮುಚ್ಚೋದಕ್ಕೆಲ್ಲ ಆಗೋದಿಲ್ಲ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಮತ್ತೆ ನಾನು ಕುಕ್ಕರ್ ಒಳಗಡೆನೆ ಹಾಕಿದೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಾವುಗಳು ರೆಡಿ ಆಗಿಬಿಟ್ಟು ಇದನ್ನು ತಗೊಂಡೋಗಿ ಅಲ್ಲಿ ಟೇಬಲ್ ಮೇಲೆ ಇಡೋದಷ್ಟೇ ಬಾಕಿ. ಈಗ ನಾನು ಮತ್ತು ನನ್ನ ಹಸ್ಬೆಂಡ್ ರೆಡಿಯಾಗಿ ನಮ್ಮ ಮನೆಯಲ್ಲಿ ಮಾಡಿರೋ ರೆಸಿಪಿಗಳನ್ನೆಲ್ಲ ತಗೊಂಡೋಗಿ ಇಲ್ಲಿ ಟೇಬಲ್ ಮೇಲೆ ಇಟ್ವಿ. ಆಮೇಲೆ ಹಂಗೆ ನಮ್ಮ ಪಕ್ಕದ ಮನೆಯವರು ಕರೆದ್ರು, ನಾನು ಎಣ್ಣೆ ಬದನೆಕಾಯಿ ರೆಸಿಪಿನ ಮಾಡಿದ್ದೀನಿ, ಹೇಗಿದೆ ಅಂತ ನೋಡಿ ಬನ್ನಿ ಅಂತ ಕರೆದ್ರು. ಅವ್ರು ಎಣ್ಣೆ ಬದನೆಕಾಯಿ ರೆಸಿಪಿನ ನೋಡ್ತಾ ಇದ್ದೀನಿ. ಹಂಗೆ ಕ್ಯಾರೆಟ್ ಹಲ್ವಾನು ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಕ್ಯಾರೆಟ್ ಹಲ್ವಾನು ತೋರಿಸ್ತಾ ಇದ್ದಾರೆ, ಹೆಂಗಿದೆ ಹೇಳಿ ಅಂತಂದ್ಬಿಟ್ಟು ಟೇಸ್ಟ್ ನೋಡಿ ಹೇಳ್ತೀನಿ ಆಮೇಲೆ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಇನ್ನು ನಾನು ಮಾಡಿರೋ ವೆಜ್ ಕೂರ್ಮ ಮತ್ತು ಗೋಬಿ ಮಂಚೂರಿಯನ್ನು ಹಂಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಅವರು ಪಾಪು ಕೇಳ್ತಾ ಇತ್ತು, ಅಂದರೆ ನೋಡ್ತಾ ಇತ್ತು, ಆ ಆ ಅಂತ ಇತ್ತು. ಅದಕ್ಕೆ ನಾನು ತಿಂತೀಯಮ್ಮ ತಿಂತೀಯಮ್ಮ ಅಂತಂದ್ಬಿಟ್ಟು ಒಂದು ಗೋಬಿ ಪೀಸನ್ನು ಕೊಡ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ತಿಂತು ಮಗು ಅಂತನೂ. ಆಮೇಲೆ ಇನ್ನೂ ಒಂದೆರಡು ಸಲ ಕೇಳ್ತಂತೆ, ಬೇಕು ಬೇಕು ಅಂತಂದ್ಬಿಟ್ಟು. ಇನ್ನೂ ಒಂದೆರಡು ಸಲ ಬಂದು ಅವರು ಆ ಪೀಸಸನ್ನು ಕೊಟ್ರಂತೆ. ಆಮೇಲೆ ಹೇಳಿದ್ರು ಅವ್ರು ನನಗೆ, ನಮ್ಮ ಮಗು ತುಂಬ ಇಷ್ಟಪಟ್ಟು ತಿಂತು ನಿಮ್ಮ ಏನಂತಾರೆ ಗೋಬಿ ಮಂಚೂರಿಯನ್ನ ಅಂತಂದ್ಬಿಟ್ಟು ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ದೊಡ್ಡೋರು ಹೆಂಗಿದ್ರು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿಂದು ಬಿಡ್ತಾರೆ, ಅದೇ ಚಿಕ್ಕೋರು ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತಂದ್ರೆ ಅದಕ್ಕಿಂತ ಖುಷಿ ಇನ್ನೊಂದು ಬೇಕಾ? ಯಾಕಂದ್ರೆ ಅವ್ರು ಒಂದ್ ಸ್ವಲ್ಪ ತಿನ್ನೋದೇ ದೊಡ್ಡ ವಿಷಯ, ಅದ್ರಲ್ಲೂ ಅವ್ರು ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತಂದ್ರೆ ಅದಕ್ಕಿಂತ ಖುಷಿ ಇನ್ನೊಂದು ಇದೆಯಾ ಅಂತಂದ್ಬಿಟ್ಟು ಹೇಳಿದೆ. ಆಮೇಲೆ ಹಂಗೆ ರೆಸಿಪಿಗಳನ್ನೆಲ್ಲ ಶೂಟ್ ಮಾಡ್ಕೊಳ್ತೀರಾ ಅಂತಂದ್ಬಿಟ್ಟು ಕೇಳಿದ್ರು. ಹ್ಞೂ ಮಾಡ್ಕೊಳ್ತೀನಿ ಅಂತಂದ್ಬಿಟ್ಟು ಹೇಳಿದೆ. ಅವ್ರ ಪಾಪ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ, ಪ್ಲೇಟ್ಗಳನ್ನೆಲ್ಲ ತೆಗೆದು ತೆಗೆದು ತೋರಿಸ್ತಾ ಇದ್ದಾರೆ. ನಾನು ಹಂಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಇದು ಎಗ್ಗು, ಆಮೇಲೆ ಬಾಳೆಹಣ್ಣು, ಪಾಯಸ, ಚಪಾತಿಗಳು, ಆಮೇಲೆ ರೈತ, ಗೋಂಗೂರು ಚಟ್ನಿ ಅಂತೆ ಇದು. ಅದಾದಮೇಲೆ ಚಿಕನ್ ದಮ್ ಬಿರಿಯಾನಿ, ಆಮೇಲೆ ಪಾಟ್ ಬಿರಿಯಾನಿ ಬಾಸ್ಮತಿಯಿಂದ ಮಾಡಿದ್ದು. ಈ ಥರ ಸುಮಾರಷ್ಟು ರೆಸಿಪಿಗಳು ಮಾಡಿದರು. ಏನಿಲ್ಲ ಅಂದರೂ ಒಂದು ಮೂವತ್ತೈದರಿಂದ ನಲವತ್ತು ರೆಸಿಪಿಗಳನ್ನು ಮಾಡಿದರು. ನಾವಂತೂ ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡೋದಕ್ಕೇ ಆಗಲಿಲ್ಲ. ಆ ವೆಜ್ ರೆಸಿಪಿಗಳನ್ನ ಮಾತ್ರ ಟ್ರೈ ಮಾಡಿದ್ವಿ ಅಷ್ಟೇ. ಅಂದರೆ ವೆಜ್ಜು ನಾನ್ ವೆಜ್ಜು ಎರಡೂ ಥರದ ರೆಸಿಪಿಗಳನ್ನು ಮಾಡಿದ್ವಿ. ಆಮೇಲೆ ಅರೇಂಜ್ ಮಾಡಿದ್ವಿ. ಒಂದು ಕಡೆ ವೆಜ್ ರೆಸಿಪಿಗಳನ್ನು ಅರೇಂಜ್ ಮಾಡಿಟ್ವಿ, ಆಮೇಲೆ ಇನ್ನೊಂದು ಕಡೆ ನಾನ್ ವೆಜ್ ರೆಸಿಪಿಗಳನ್ನು ಅರೇಂಜ್ ಮಾಡಿಟ್ವಿ. ಯಾಕಂದರೆ ಯಾರು ಯಾವ್ಯಾವ ರೆಸಿಪಿಗಳು ಬೇಕೋ, ಅಂದರೆ ವೆಜ್ಜು ನಾನ್ ವೆಜ್ಜು ಒಂದು ಕಡೆ ಅದು ಒಂದು ಕಡೆ ಇದಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಪನ್ನೀರ್ ಗೋಬಿ ಅಂತೆ. ಅದಾದಮೇಲೆ ಇದು ವಡ. ಆಮೇಲೆ ಇದು ಬಂದ್ಬಿಟ್ಟು ಪಾಟ್ ದಮ್ ಬಿರಿಯಾನಿನೋ ಏನೋ ಇದು. ಈ ರೆಸಿಪಿಗಳನ್ನೆಲ್ಲ ನಾವು ತಿನ್ನಲೇ ಇಲ್ಲ, ನಾನ್ ವೆಜ್ ಕಡೆ ಅಂತೂ ಹೋಗಲೇ ಇಲ್ಲ, ವೆಜ್ಜೇ ನಮಗೆ ಸರಿ ಹೋಗ್ಬಿಡ್ತು. ಅದಾದಮೇಲೆ ವೈಟ್ ರೈಸ್ ಅಂತೆ, ಆಮೇಲೆ ರೋಟಿಗಳಂತೆ, ಆಮೇಲೆ ಗೀ ರೈಸ್ ಅಂತೆ, ಸುಮಾರಷ್ಟು ರೆಸಿಪಿಗಳನ್ನು ಮಾಡಿದರು. ಇದು ಬಂದ್ಬಿಟ್ಟು ಪನ್ನೀರ್ ಗ್ರೇವಿ. ಈ ರೆಸಿಪಿನೂ ಅಷ್ಟೇ ನಾನು ಅಲ್ಲಿ ತಿನ್ನಲೇ ಇಲ್ಲ. ಆಮೇಲೆ ಮನೆಗೆ ಬರಬೇಕಾದ್ರೆ ಕೇಳಿದ್ರು ಅವರು, ಪನ್ನೀರ್ ಗ್ರೇವಿನ ತಗೊಂಡೋಗ್ತೀರಾ ಅಂತಂದ್ಬಿಟ್ಟು. ಹ್ಞೂ ಕೊಡಿ ತಗೊಂಡೋಗ್ತೀನಿ ಅಂತಂದ್ಬಿಟ್ಟು. ಯಾಕಂದರೆ ಒಂದು ಸ್ವಲ್ಪ ಫುಡ್ ಉಳ್ದಿತ್ತು, ಎಲ್ಲರೂ ಶೇರ್ ಮಾಡ್ಕೊಂಡ್ವಿ ಉಳ್ದಿರೋ ಫುಡ್ನೆಲ್ಲ. ನನ್ನ ರೆಸಿಪಿಗಳೆಲ್ಲ ಖಾಲಿ ಆಗಿಬಿಡ್ತು. ವೆಜ್ ಕೂರ್ಮ ಮತ್ತು ಗೋಬಿ ಮಂಚೂರಿಯನ್ ಎಲ್ಲ ಫುಲ್ಲು ಖಾಲಿ ಆಗಿಬಿಡ್ತು. ಮತ್ತು ಇದಿಲ್ಲಿ ನೋಡ್ತಾ ಇರ್ಬೋದು, ಇದೇನು ಅಂತ ನನಗೆ ಗೊತ್ತಿಲ್ಲ, ನಾನು ತಿನ್ನಲೂ ಇಲ್ಲ ಮತ್ತು ಮನೆಗೂ ಎತ್ಕೊಂಬರಲಿಲ್ಲ, ಇದು ಅಲ್ಲೇ ಖಾಲಿ ಆಗಿಬಿಟ್ಟಿತ್ತು ಅಂತ ಅನಿಸುತ್ತೆ. ಅದಾದಮೇಲೆ ಫ್ರೂಟ್ಸ್ ಕಟ್ ಮಾಡಿಟ್ಟಿದ್ರು, ಕಲ್ಲಂಗಡಿ ಮತ್ತು ಫ್ರೂಟ್ಸ್ ಸಾಲಡು ಮತ್ತು ಫ್ರೂಟ್ಸು ಕಸ್ಟರ್ಡು, ಟಿಶ್ಯೂಸು ಮತ್ತು ಬೀಡ, ಪ್ಲೇಟ್ಸು, ಇನ್ನೂ ರೆಸಿಪಿಗಳು ತುಂಬ ತೊಗೊಂಬರೋದಿತ್ತು. ನಾನೊಂದು ಆರು ಮುಕ್ಕಾಲ್ಗೇನೋ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಹೋಗಿ ಅಲ್ಲಿಟ್ಟೆ ನಾನು ಮಾಡಿರೋ ರೆಸಿಪಿಗಳನ್ನೆಲ್ಲ. ಹಂಗೆ ಬಂದು ಅವ್ರು ಕೇಳಿದ್ರು, ಸರಿ ಹಂಗೆ ಶೂಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಲ್ಲ ಇವಾಗ ಖಾಲಿ ಖಾಲಿ ಇದೆ. ಇನ್ನೂ ತುಂಬ ಜನ ತೊಗೊಂಬಂದು ತೊಗೊಂಬಂದು ಇಡ್ತಾಯಿದ್ರು ಅಲ್ಲೆಲ್ಲ ಜಾಗ ಮಾಡಿ. ಇನ್ನೂ ತುಂಬ ರೆಸಿಪಿಗಳು ಬರೋದು ಬಾಕಿ ಇತ್ತು. ಐಸ್ ಕ್ರೀಮ್ಸ್ ಅಂತೆ, ಆಮೇಲೆ ಜ್ಯೂಸಸ್ ಅಂತೆ, ಈ ಥರ ಸುಮಾರಷ್ಟು ರೆಸಿಪಿಗಳನ್ನ ತೊಗೊಂಬಂದು ತೊಗೊಂಬಂದು ಇಡ್ತಾಯಿದ್ರು. ಆಮೇಲೆ ಒಂದು ಇಬ್ಬರದು ಬರ್ತ್ಡೇ ಇತ್ತು, ಹಾಗಾಗಿ ಅವ್ರಿಗೆ ಹಾಗೆ ಕೇಕ್ನು ಸಹ ಕಟ್ ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ ಫಂಕ್ಷನ್ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಆಮೇಲೆ ನಾಳೆ ಬೆಳಗ್ಗೆ ಟಿಫನ್ಗೆ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಫುಡ್ನ ಶೇರ್ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮಾಡಿರೋ ವೆಜ್ ಕೂರ್ಮ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಆಮೇಲೆ ಗೋಬಿ ಮಂಚೂರಿಯನ್ನು ಅಷ್ಟೇ ಖಾಲಿ ಆಯಿತು. ಇನ್ನು ಅಲ್ಲಿ ಬೇರೆಯವ್ರ ರೆಸಿಪಿಗಳೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಉಳಿದಿತ್ತಲ್ವ, ಅದನ್ನೆಲ್ಲ ಹಂಗೆ ತೊಗೊಂಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಗೀ ರೈಸು. ಆಮೇಲೆ ಇನ್ನೂ ಕೆಲವೊಂದು ಐಟಮ್ಸನ್ನು ತೊಗೊಂಬಂದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದ್ರೆ, please do like, share, comment and subscribe to my channel. Thank you for watching my video. Have a nice day. Bye.